ರೀ ನಾನು ಮಾತಾಡಿದ್ರಿ ಹನ್ನೆರಡು ಗಂಟೆ ಮಟ್ಟ ಮಾತಾಡಿದ್ರು.
ನಿನ್ನೆ ಮಾತಾಡಿದ್ರಿ?
ಆಪ್ರೇಷನ್ ಥಿಯೇಟ್ರ್ ಒಳಗೆ ಕರ್ಕೊಂಡು ಹೋಗೋ ಮಟ್ಟ ಮಾತಾಡಿದ್ರು ಅವ್ರು.
ಹ್ಞೂ
ಆಪ್ರೇಷನ್ ಆಗಿ ಹೊರಗೆ ಬಂದ ಮೇಲೆ ಅವ್ರು ಮಾತಾಡಿಲ್ಲ, ಉಸಿರಾಟ ಚಾಲು ಐತ್ರಿ. ಐದು ಗಂಟೆ ಮಟ್ಟ ಬೆಳಗ್ಗೆ ಉಸಿರಾಟ ಚಾಲು ಐತ್ರಿ ಅವ್ರದ್ದು. ಐದು ಗಂಟೆ ಮೇಲೆ ಉಸಿರಾಟ ಕಟ್ಟಾದ್ರಿ.
ಹ್ಞೂ ನೀವು ಗಾಡಿನ್ಯಾಗ ಬಂದ್ರೆ ಆಂಬುಲೆನ್ಸ್ನಾಗ ತೊಗೊಂಡು ಅವಾಗೆಲ್ಲ ಏನು ಹಿಂಗೆ ಆತು?
ಹಾಂ, ಮಧ್ಯಾಹ್ನ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಸುಮಾರು ಬಂದಾರ ರೀ ಅವ್ರು ಆ್ಯಂಬುಲೆನ್ಸ್ನಾಗ. ಆವಾಗಲಿಂದ ರಾತ್ರಿ ಹನ್ನೆರಡು ಗಂಟೆ ಮಟನೂ ಮಾತಾಡ್ಕೊತ ಇದ್ದಾರೆ ರೀ ಅವ್ರು.
ಬಾಡಿಗೆ ಬಾಡಿಗೆ ಬಾಡಿಗೆ
ನನಗೆ ಎಲ್ಲಿ ನೋವು ಆಗಾಕತ್ತೈತಿ, ಎಲ್ಲಿ ನೋವು ಆಗಾಕತ್ತೈತಿ, ನಾನು ಗಾಡಿ ಓಡಾಕತ್ತಿದ್ದೆ, ಬೇರೆ ಹರಿನವ ಬಂದು ಡಿವೈಡ್ರ್ ಪಾಸ್ ಮಾಡಿನ ಡಿಕ್ಕಿ ಹೊಡ್ದಾನ, ಅಲ್ಲೇನೋ ಆಗಾಕತ್ತೈತಿ, ನೀರು ಕುಡಿದ್ರಂತ ಮಾತಾಡ್ಕೊತನ ಅದಾನ ರೀ.
ಹ್ಞೂ
ಬರೇ ಒಂದಕ್ಕೆ ಆಗ್ತಿದ್ದಿಲ್ಲ ನನಗೆ, ಅದ್ರ ಸಂಬಂಧ ಹೊಟ್ಟೆ ನಂದು ಫುಲ್ ಟೈಟ್ ಆಗೈತಿ, ಮೊದಲು ಹೆಂಗಾರು ಮಾಡಿ ಹುಚ್ಚಿ ವಯಸ್ಸು ನನಗೆ ಅಂತ ಅದು ಭಾಳ ಅಂದ್ರೆ ಭಾರಿ ಇದು ಮಾಡ್ಕೊಂಡಾರೆ ರೀ ಅವರು.
ಎದ್ರ ಆಪ್ರೇಷನ್ ಮಾಡಿ?
ಆಪ್ರೇಷನ್ ಅದು ಕಳ್ಳಿಗೆ ಹೊಡೆತ ಬಿದ್ದೈತಿ ಅಂತ ಮಾಡಿದ್ರಿ. ಆ ಕಳ್ಳನ್ನು ತೆಗೆದಿಟ್ಟಾರೆ ಅಲ್ಲಿ ಡಬ್ಬ್ಯಾಗ ಆಪ್ರೇಷನ್ ಮಾಡಿ.
ಹ್ಞೂ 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 ಅಲ್ಲ, ನಿಮ್ಗೆ ಏನಾರ ಹೇಳಿದ್ರ ಹೆಂಗೆ ಆಕ್ಸಿಡೆಂಟ್ ಆತು ಏನು ಅಂತ?
ಇಲ್ರಿ, ಇವರು ಇವ್ರ ರೂಟ್ನಾಗ ಕರೆಕ್ಟಾಗಿ ಹೊಂಟಿದ್ರಂತ್ರಿ.
ಹ್ಞೂ ಹ್ಞೂ
ಅಪೋಸಿಟ್ ರೋಡ್ನವ ಲಾರಿನವ ಬಂದು ಡಿವೈಡ್ರ್ ಪಾಸ್ ಮಾಡಿ ಇವ್ರಿಗೆ ಗಾಡಿಗೆ ಹೊಡೆದಾರಂತ್ರಿ ಅವರು.
ಹ್ಞೂ ಎಷ್ಟು ಮಂದಿ ಅಣ್ಣ ತಮ್ಮರು ನೀವು?
ಅಷ್ಟೇ ಹೇಳಿದ್ದವ್ರು. ನಾವು ಎರಡು ಮಂದಿ ರೀ, ಅವರ ದೊಡ್ಡವ್ರು ಮನ್ಯಾಗ ಎಲ್ಲರ್ಕಿಂತ.
ಡ್ರೈವಿಂಗ್ ಎಷ್ಟು ವರ್ಷ ಮಾಡ್ತೀರಿ?
ಅವರು ಭಾಳ ವರ್ಷ ಆದ್ರಿ, ಒಂದು ಇಪ್ಪತ್ತು ಮೂವತ್ತು ವರ್ಷ ಆದ್ರಿ ಅವ್ರು ಡ್ರೈವಿಂಗ್ ಮಾಡ್ತಾರೆ ರೀ.
ಹ್ಞೂ ಹ್ಞೂ ಏನು ಹಿಂಗೆ ಆಗ್ಬಿಡ್ತು?
ಮನ್ಯಾಗ ಹಿರಿಯವರು ಹೋಗಿಬಿಟ್ರಿ, ಏನು ಮಾಡ್ಬೇಕು ರೀ ನಾವು?
ಹ್ಞೂ
ತಂದೆ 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 ತಾಯಿ ಇಲ್ಲ, ತಂದೆ ತಾಯಿ ಜಾಗದಲ್ಲಿ ಅವನು ಎಲ್ಲ ಮೇಂಟೆನೆನ್ಸ್ ಮಾಡ್ತಿದ್ದ.
ಶಿಗ್ಗಾಂವ್ ಅಲ್ರಿ ಅವ್ರ ಊರು?
ಶಿಗ್ಗಾಂವ್ ಸರ್.
ಹ್ಞೂ ಎಷ್ಟು ಮಕ್ಕಳು ಏನು?
ಮೂರು ಮಕ್ಕಳು ಅದಾವೆ ರೀ ಅವ್ರಿಗೆ.
ಹ್ಞೂ.